ರಾಜ್ಯದಲ್ಲಿ ಜಿಲ್ಲಾಧ್ಯಕ್ಷರಾದಂತಹ ಪೃಥ್ವಿರಾಜ್ ಶೆಟ್ಟಿ ಅವರನ್ನು ಕೂಡ ಆತ್ಮೀಯವಾಗಿ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ ಕಳೆದ ಏಳು ಎಂಟು ತಿಂಗಳಿಂದ ನಡೀತಾ ಇರುವಂತಹ ಬೆಳವಣಿಗೆಗಳು ಉದಯ್ ಕುಮಾರ್ ಶೆಟ್ಟಿ ಒಂದಾದರಂತೆ ಒಂದು ಘಟನೆಗಳು ನಡೀತಾ ಇರುವುದನ್ನು ಗಮನಿಸಿದಾಗ ಚುನಾವಣಾ ಮುಸಲ್ಮಾನರ ಇಷ್ಟು ದೊಡ್ಡ ಪ್ರಮಾಣದ ಕೊಬ್ಬಿಗೆ ಸಿದ್ದರಾಮಯ್ಯನವರ ಆಡಳಿತ ಮತ್ತು ಧೋರಣೆಯೇ ಕಾರಣ ಅಂತ ನಾನು ಅನ್ಕೋತೇನೆ ದೊಡ್ಡ ಪ್ರಮಾಣದಲ್ಲಿ ಏನ್ ಬೇಕಾದರೂ ಮಾಡಬಹುದು ಅನ್ನುವಂಥ ಪರೋಕ್ಷವಾದಂಥ ಬೆಂಬಲವನ್ನ ಸರ್ಕಾರವೇ ಕೊಡ್ತಾ ಇರುವುದರಿಂದ ಮುಸಲ್ಮಾನರು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ರಾಜ್ಯದಲ್ಲಿ ವಿಜೃಂಭಿಸಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ನಿನ್ನೆ ಹುಬ್ಬಳ್ಳಿಯಲ್ಲಿ ನಡೆದಂಥ ಘಟನೆ ಆ ಕುಟುಂಬಕ್ಕೆ ಸಾಂತ್ವನ ಹೇಳೋದಕ್ಕಿಂತ ಬದಲು ಇದೊಂದು ವೈಯಕ್ತಿಕ ಘಟನೆ ಅಂತೇಳಿ ಒಬ್ಬ ರಾಜ್ಯವನ್ನು ಆಳ್ತಾ ಇರುವಂತಹ ಮುಖ್ಯಮಂತ್ರಿಗಳೇ ಹೇಳಿಬಿಟ್ರೆ ಈ ರಾಜ್ಯದ ಹೆಣ್ಣು ಮಕ್ಕಳ ರಕ್ಷಣೆಗೆ ಯಾರು ಬರ್ತಾರೆ ರಾಮೇಶ್ವರ ಬಾಂಬ್ ಸ್ಫೋಟ ಆದಾಗ್ಲೂ ಕೂಡ ಮುಖ್ಯಮಂತ್ರಿಗಳು ಮಾತಾಡೋದಿಲ್ಲ ಪಾಕಿಸ್ತಾನ ಜಿಂದಾಬಾದ್ ಅಂತೇಳಿ ಘೋಷಣೆ ಕೂಗಿದಾಗ್ಲೂ ಕೂಡ ಮುಖ್ಯಮಂತ್ರಿಗಳು ಮಾತಾಡೋದಿಲ್ಲ ಹಾಡು ಹಾಗಲೇ ಕಾಲೇಜಿನ ಕ್ಯಾಂಪಸ್ ಒಳಗೆ ಬಂದು ಒಂದು ಹೆಣ್ಣು ಮಗುವನ್ನ ಬರ್ಬರವಾಗಿ ಹತ್ಯೆ ಮಾಡಿದಾಗ್ಲೂ ಕೂಡ ನಾವು ಇಂಥ ಘಟನೆಯನ್ನ ನಡೆಯೋದಕ್ಕೆ ಬಿಡೋದಿಲ್ಲ ಅಂತೇಳಿ ಒಬ್ಬ ಮುಖ್ಯಮಂತ್ರಿ ಹೇಳಬೇಕಾಗಿತ್ತು ಬದಲಾಗಿ ವೈಯಕ್ತಿಕ ಘಟನೆ ಅಂತೇಳಿ ಜಾರಕೊಳ್ಳುವಂಥ ಪ್ರಯತ್ನವನ್ನ ಇವತ್ತು ಮುಖ್ಯಮಂತ್ರಿಗಳು ಮಾಡ್ತಾರೆ ಅಂತಂದ್ರೆ ಈ ರಾಜ್ಯವನ್ನ ಯಾರು ರಕ್ಷಣೆ ಮಾಡ್ತಾರೆ ಹಾಗಾದ್ರೆ ನಾವು ನೂರು ಬಾರಿ ಹೇಳ್ತೇವೆ ಲವ್ ಜಿಯಾದಿನ ಘಟನೆಗಳು ಮುಸಲ್ಮಾನ್ ಮತಾಂಧ ಜಿಯಾದಿ ಶಕ್ತಿಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ರಾಜ್ಯದಲ್ಲಿ ಗರಿಗೆದರಿದೆ ಗುಂಡಾಗಳಂತೆ ವರ್ತನೆ ಮಾಡ್ತಾ ಇದ್ದಾರೆ ಅಂತೇಳಿ ನೂರು ಬಾರಿ ಹೇಳಿದಾಗಲೂ ಕೂಡ ಮುಖ್ಯಮಂತ್ರಿಗಳು ಮಾತಾಡೋದಿಲ್ಲ ಅದರ ಬಗ್ಗೆ ಅದರ ಪರವಾದಂಥ ಹೇಳಿಕೆಗಳನ್ನ ಕೊಡ್ತಾರೆ ಅಂತಂದ್ರೆ ಈ ರಾಜ್ಯವನ್ನು ರಕ್ಷಣೆ ಮಾಡಲಿಕ್ಕೆ ಇನ್ನು ರಾಜ್ಯದ ಆಡಳಿತ ವರ್ಗದಿಂದ ಇವತ್ತು ಸಾಧ್ಯ ಇಲ್ಲ ಬದಲಾವಣೆಗಳು ಆಗಬೇಕಾಗಿದೆ ಹಿಂದೂ ಸಮಾಜ ಜಾಗೃತ ಆಗಬೇಕಾಗಿದೆ ಇವತ್ತವರ ಪೋಷಕರು ಅವರ ಕಾಲೇಜಿನ ಸಹಪಾಠಿಗಳು ಕೊಡುವಂಥ ಹೇಳಿಕೆಗಳನ್ನು ಒಂದೊಂದನ್ನು ಗಮನಿಸಿದಾಗ ಸಮಾಜ ಬಹಳ ದೊಡ್ಡ ಪ್ರಮಾಣದಲ್ಲಿ ಜಾಗೃತರಾಗಬೇಕಾಗಿರುವಂಥದ್ದು ಅಗತ್ಯ ಅನಿವಾರ್ಯ ಅಂತ ನಾನು ಅನ್ಕೊಡ್ತೇನೆ